Kantara Chapter 1 cinema ಬಿಡುಗಡೆಯಾಗಿ ಕೆಲವು ದಿನಗಳೇ ಆಗಿದ್ದರೂ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಯಶಸ್ಸು ಕಂಡು ಮುನ್ನಡೆ ಕಾಯ್ದುಕೊಳ್ಳುತ್ತಿದೆ. ಸಿನಿಮಾ ನೋಡಿದ ಪ್ರೇಕ್ಷಕರು ಕತೆ, ಅಭಿನಯ ಮತ್ತು ದೈವಾರಾಧನೆ ಚಿತ್ರಣಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಸಿನಿಮಾದ ಯಶಸ್ಸಿನ ನಡುವೆ ಕೆಲವು ಪ್ರೇಕ್ಷಕರ ವರ್ತನೆಗೆ ಈಗ ಹೊಸ ವಿವಾದಕ್ಕೆ ಕಾರಣವಾಗಿದೆ. ಚಿತ್ರಮಂದಿರಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ದೈವದ ವೇಷ ಧರಿಸಿ ನೃತ್ಯ ಮಾಡುವ, ಕೂಗಾಡುವ ವಿಡಿಯೋಗಳು ವೈರಲ್ ಆಗುತ್ತಿವೆ. ಇಂತಹ ವರ್ತನೆಗಳ ವಿರುದ್ಧ ಈಗ ತುಳುಕೂಟದ ಸಂಘಟನೆಗಳು ಕಠಿಣ ಆಕ್ರೋಶ ವ್ಯಕ್ತಪಡಿಸಿವೆ. ತುಳುಕೂಟದವರು ರಿಷಬ್ ಶೆಟ್ಟಿಗೆ ಪತ್ರ ಬರೆದು, ನೀವು ದೈವಗಳಲ್ಲಿ ನಂಬಿಕೆಯುಳ್ಳವರು ಎಂದು ನಾವು ತಿಳಿದಿದ್ದೇವೆ. ನಿಮ್ಮ ಸಿನಿಮಾ ದೈವದ ಮಹಿಮೆ ಸಾರುತ್ತದೆ ಎಂಬುದಕ್ಕೆ ನಮಗೆ ಅಸಮಾಧಾನ ಇಲ್ಲ. ಆದರೆ ಪ್ರೇಕ್ಷಕರು ದೈವವನ್ನು ಹಾಸ್ಯ ಮಾಡುವಂತೆಯೂ ಅವಹೇಳನ ಮಾಡುವಂತೆಯೂ ವರ್ತನೆ ಮಾಡ್ತಿದ್ದಾರೆ. ಇದು ನಂಬಿಕೆಗೆ ಮಾಡಿದ ಅಪಮಾನ. ಈ ವಿಷಯದಲ್ಲಿ ನೀವು ಮೌನವಾಗಿರುವುದು ಅಚ್ಚರಿಯಾಗಿದೆ ಎಂದು ಪತ್ರದಲ್ಲಿ ತಿಳಿಸಿದ್ದಾರೆ. ಇದೇ ವೇಳೆ ತುಳುಕೂಟವು ಚಿತ್ರ ಪ್ರದರ್ಶನಕ್ಕೆ ಮುಂಚೆ ಡಿಸ್ಕ್ಲೈಮರ್ ಸೇರಿಸುವಂತೆ ಮನವಿ ಮಾಡಿದೆ. ದೈವದ ಆರಾಧನೆ ಪವಿತ್ರವಾದುದು, ಸಿನಿಮಾ ನೋಡಿ ಪ್ರೇರಿತವಾಗಿ ದೈವದ ಅನುಕರಣೆ ಮಾಡಬೇಡಿ ಎಂಬ ಎಚ್ಚರಿಕೆಯನ್ನ ಚಿತ್ರಮಂದಿರಗಳಲ್ಲಿ ನೀಡಬೇಕು ಎಂದು ಆಗ್ರಹಿಸಿದೆ. ಇನ್ನು ಈ ಬೆಳವಣಿಗೆಯ ನಂತರ ರಿಷಬ್ ಶೆಟ್ಟಿ ಮತ್ತು ಹೊಂಬಾಳೆ ಫಿಲಮ್ಸ್ ತಕ್ಷಣ ಪ್ರತಿಕ್ರಿಯೆ ನೀಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಧಿಕೃತ ಪೋಸ್ಟರ್ ಬಿಡುಗಡೆ ಮಾಡಿ ಪ್ರೇಕ್ಷಕರಿಗೆ ಮನವಿ ಮಾಡಿದ್ದಾರೆ. ದೈವಾರಾಧನೆ ತುಳುನಾಡಿನ ಅಸ್ಮಿತೆ ಮತ್ತು ನಂಬಿಕೆಯ ಪ್ರತೀಕ. ಕಾಂತಾರ ಸಿನಿಮಾದಲ್ಲಿ ನಾವು ದೈವದ ಮಹಿಮೆಯನ್ನ ಭಕ್ತಿ ಭಾವದಿಂದ ತೋರಿಸಿದ್ದೇವೆ. ಆದರೆ ಚಿತ್ರಮಂದಿರಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ದೈವದ ವೇಷ ಧರಿಸುವುದು ಅಥವಾ ಅನುಕರಣೆ ಮಾಡುವುದು ಸರಿಯಲ್ಲ. ಇನ್ನು ಮುಂದೆ ಯಾರಾದರೂ ದೈವದ ಅನುಕರಣೆ ಮಾಡುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ಇದು ನಂಬಿಕೆಯ ವಿಷಯ, ಯಾರು ಅದನ್ನ ಲಘುವಾಗಿ ತೆಗೆದುಕೊಳ್ಳಬಾರದು. ಹೀಗಾಗಿ kantara chapter 1 ಯಶಸ್ಸಿನ ನಡುವೆ ದೈವದ ಅನುಕರಣೆಯ ವಿವಾದ ಇದೀಗ ಹೊಸ ತಿರುವು ಪಡೆದಿದ್ದು, ಚಿತ್ರತಂಡದಿಂದ ನೇರ ಎಚ್ಚರಿಕೆ ಹೊರಬಿದ್ದಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.